Hi guys, welcome to Prakruthi Academy. ನಮ್ಮ ಚಾನಲ್ಗೆ ಹೊಸಬರಾಗಿರೋ ಲೈಕ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಪ್ರಮುಖವಾಗಿ ಕನ್ನಡದ ಪ್ರಥಮಗಳ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿನ ಪಡ್ಕೊಳ್ಳೋಣ. ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಉಪಲಬ್ಧವಿರುವ ಕನ್ನಡದ ಮೊದಲ ಗದ್ಯ ಕೃತಿ ಶಾಸನ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಹಲ್ಮಿಡಿ ಶಾಸನ, ಕ್ರಿಸ್ತಶಕ 450. ಕನ್ನಡದ ಮೊಟ್ಟ ಮೊದಲ ಶಾಸನ ಬಂದ್ಬಿಟ್ಟು ಹಲ್ಮಿಡಿ ಶಾಸನ. ಇದು ಹಾಸನ ಜಿಲ್ಲೆಯ ಬೇಲೂರು ಸಮೀಪದ ಹಲ್ಮಿಡಿ ಎಂಬ ಗ್ರಾಮದಲ್ಲಿ ದೊರೆತಿರುವ ಕನ್ನಡದ ಮೊದಲ ಶಾಸನವಾಗಿದೆ. ಕನ್ನಡದ ಪ್ರಮುಖ ರಾಜಮನೆತನಗಳಲ್ಲಿ ಒಂದಾದಂತಹ ಕದಂಬ ರಾಜಮನೆತನದ ಪ್ರಸಿದ್ಧ ದೊರೆಗಳಲ್ಲಿ ಒಬ್ಬರಾದಂತಹ ಕಾಕುತ್ಸ್ಥವರ್ಮನ ಕಾಲಕ್ಕೆ ಸಂಬಂಧಪಟ್ಟಂಥ ಶಾಸನ ಹಲ್ಮಿಡಿ ಶಾಸನವಾಗಿರುತ್ತೆ. ಇದು TET ಪ್ರಶ್ನೆ ಆಗಿದೆ. ಹಲ್ಮಿಡಿ ಶಾಸನ ಯಾವ ರಾಜಮನೆತನ ಮತ್ತು ಯಾವ ರಾಜನಿಗೆ ಸಂಬಂಧಪಟ್ಟಿದ್ದು ಅಂತಿದ್ದಂಗೆ ಕದಂಬ ರಾಜಮನೆತನ ಜೊತೆಗೆ ಕಾಕುತ್ಸ್ಥವರ್ಮ ಎಂಬ ರಾಜನಿಗೆ ಸಂಬಂಧಪಟ್ಟಂಥ ಶಾಸನ ಹಲ್ಮಿಡಿ ಶಾಸನವಾಗಿರುತ್ತೆ. ತ್ರಿಪದಿ ಛಂದಸ್ಸಿನಲ್ಲಿರುವ ಮೊದಲ ಶಾಸನ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಕಪ್ಪೆ ಅರಭಟನ ಶಾಸನ, ಕ್ರಿಸ್ತಶಕ 700. ತ್ರಿಪದಿ ಛಂದಸ್ಸು ಅಂತಿದ್ದಂಗೆ ಮೂರು ಸಾಲುಗಳುಳ್ಳ ಪದ್ಯವನ್ನು ತ್ರಿಪದಿ ಎಂದು ಕರೀತಾ ಹೋಗ್ತೀವಿ. ತ್ರಿಪದಿ ಛಂದಸ್ಸಿನಲ್ಲಿರುವ ಮೊದಲ ಶಾಸನ ಬಂದ್ಬಿಟ್ಟು ಕಪ್ಪೆ ಅರಭಟನ ಶಾಸನ, ಕ್ರಿಸ್ತಶಕ 700. ಕನ್ನಡದ ಮೊದಲ ಕೃತಿ, ಮೊದಲ ಶಾಸ್ತ್ರ ಗ್ರಂಥ ಬಂದ್ಬಿಟ್ಟು ಸರಿಯಾದ ಉತ್ತರ ಬಂದ್ಬಿಟ್ಟು ಕವಿರಾಜ ಮಾರ್ಗ, ಕ್ರಿಸ್ತಶಕ 850. ಕನ್ನಡದ ಮೊದಲ ಕೃತಿ ಬಂದ್ಬಿಟ್ಟು ಕವಿರಾಜ ಮಾರ್ಗ. ಇದನ್ನು ಬರೆದವರು ಅಮೋಘ ವರ್ಷನ ನೃಪತುಂಗನ ಆಸ್ಥಾನದ ಕವಿಯಾದಂಥ ಶ್ರೀವಿಜಯ ಬರೆದಿರೋದು. ಕವಿರಾಜ ಮಾರ್ಗದ ಕೃತಿಯ ಕರ್ತೃ ಬಂದ್ಬಿಟ್ಟು ಶ್ರೀವಿಜಯ ಬರೆದಿರೋದು. ಈ ಕೃತಿಯ ವಿಶೇಷತೆ ಏನಂತಿದಂಗೆ ಕನ್ನಡ ನಾಡು ಎಲ್ಲಿಂದ ಎಲ್ಲಿವರೆಗೂ ಹಬ್ಬಿದ್ದು ಕನ್ನಡ ನಾಡಿನ ವೈಶಿಷ್ಟ್ಯತೆಗಳ ಬಗ್ಗೆ ತಿಳಿಸಲಾಗಿದೆ. ಅಂದರೆ ಕಾವೇರಿಯಿಂದ ಗೋದಾವರಿಯವರೆಗೆ ಹಬ್ಬಿದ ನಾಡೀರ್ಗವಳ್ ಕರುನಾಡು ಎಂಬ ಉಲ್ಲೇಖನೂ ಕೂಡ ಕವಿರಾಜ ಮಾರ್ಗ ಕೃತಿಯಲ್ಲಿ ಕಾಣಬಹುದಾಗಿದೆ. ಕನ್ನಡದ ಮೊದಲ ಕಾವ್ಯ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆದಿಪುರಾಣ, ಕ್ರಿಸ್ತಶಕ 940. ಈ ಕೃತಿಯ ಕರ್ತೃ ಬಂದ್ಬಿಟ್ಟು ಆದಿಕವಿ ಪಂಪ. ಆದಿಕವಿ ಪಂಪನ ಕಾಲಘಟ್ಟ ಬಂದ್ಬಿಟ್ಟು 10ನೇ ಶತಮಾನ. ಕನ್ನಡ ಸಾಹಿತ್ಯ ಲೋಕದಲ್ಲಿ 10ನೇ ಶತಮಾನವನ್ನು ಸುವರ್ಣಯುಗ ಎಂದು ಕರಿತೀವಿ. ಇದನ್ನು VA ಎಕ್ಸಾಮಲ್ಲೂ ಕೂಡ ಕೇಳಿದ್ದಾರೆ. ಕನ್ನಡ ಸಾಹಿತ್ಯದಲ್ಲಿ ಎಷ್ಟನೇ ಶತಮಾನವನ್ನು ಸುವರ್ಣಯುಗ ಎಂದು ಕರಿತೀವಿ ಅಂತಿದ್ದಂಗೆ 10ನೇ ಶತಮಾನವನ್ನು ಕನ್ನಡ ಸಾಹಿತ್ಯದಲ್ಲಿ ಸುವರ್ಣಯುಗ ಎಂದು ಕರೀತಾ ಹೋಗ್ತೀವಿ. ಆದಿಕವಿ ಪಂಪ ಪ್ರಮುಖವಾಗಿ ಎರಡು ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಒಂದು ಆದಿಪುರಾಣ, ಮತ್ತೊಂದು ವಿಕ್ರಮಾರ್ಜುನ ವಿಜಯ. ಒಂದು ಧರ್ಮಕ್ಕಾಗಿ ರಚನೆಯಾಗಿದೆ, ಮತ್ತೊಂದು ತನಗೆ ಆಶ್ರಯ ನೀಡಿದಂಥ ರಾಜನಿಗೋಸ್ಕರ ರಚನೆಯಾಗಿದ್ದು ವಿಕ್ರಮಾರ್ಜುನ ವಿಜಯ ಎಂಬ ಕೃತಿ.
ಕನ್ನಡದ ಮೊದಲ ಕವಯತ್ರಿ ಜೊತೆಗೆ ವಚನಗಾರ್ತಿ ಅಂತಿದ್ದಂಗೆ ಇದಕ್ಕೆ ಸರಿಯಾದ ಆನ್ಸರ್ ಬಂದ್ಬಿಟ್ಟು ಅಕ್ಕ ಮಹಾದೇವಿ. ಅಕ್ಕ ಮಹಾದೇವಿಯವರ ಅಂಕಿತ ನಾಮ ಬಂದ್ಬಿಟ್ಟು ಚನ್ನಮಲ್ಲಿಕಾರ್ಜುನ. ಕನ್ನಡದ ಮೊದಲ ಅಚ್ಚಗನ್ನಡದ ಕೃತಿ ಬಂದ್ಬಿಟ್ಟು ಸರಿಯಾದ ಉತ್ತರ ಬಂದ್ಬಿಟ್ಟು A Grammar of the Karnataka Language. ಇದನ್ನು ಬರೆದವರು ವಿಲಿಯಂ ಕೇರಿರವರು. ಕನ್ನಡದ ಮೊದಲ ಸಾಮಾಜಿಕ ಕಾದಂಬರಿ. ಕನ್ನಡದ ಮೊದಲ ಸಾಮಾಜಿಕ ಕಾದಂಬರಿ ಬಂದ್ಬಿಟ್ಟು ಇಂದಿರಾಬಾಯಿ ಎಂಬುದು ಕನ್ನಡದ ಮೊದಲ ಸಾಮಾಜಿಕ ಕಾದಂಬರಿ. ಕನ್ನಡದ ಮೊದಲ ಜ್ಯೋತಿಷ್ಯ ಗ್ರಂಥ ಜಾತಕ ತಿಲಕ ಎಂಬುದು ಕನ್ನಡದ ಮೊದಲ ಜ್ಯೋತಿಷ್ಯ ಗ್ರಂಥ. ಕನ್ನಡದ ಮೊದಲ ಜೀವನ ಚರಿತ್ರೆ. ಇದಕ್ಕೆ ಸರಿಯಾದ ಆನ್ಸರ್ ಬಂದ್ಬಿಟ್ಟು ಕುಣಿಗಲ್ ರಾಮಶಾಸ್ತ್ರಿಗಳ ಚರಿತ್ರೆಯನ್ನು ಕನ್ನಡದ ಮೊದಲ ಜೀವನ ಚರಿತ್ರೆ ಎಂದು ಕರೆದಿದ್ದೇವೆ. ಕನ್ನಡದ ಮೊದಲ ಪ್ರವಾಸ ಕಥನ ಪಂಪಯಾತ್ರೆ. ಇದು ಸ್ವದೇಶಿ ಭಾಷೆಯಲ್ಲಿ ರಚನೆ ಆಗಿರೋದು ಕನ್ನಡದ ಮೊದಲ ಪ್ರವಾಸ ಕಥನ. ಕನ್ನಡದ ಮೊದಲ ಪ್ರಾಧ್ಯಾಪಕ. ಸರಿಯಾದ ಆನ್ಸರ್ ಬಂದ್ಬಿಟ್ಟು TS Venkannaiah. ಕನ್ನಡದ ಮೊದಲ ನಾಟಕ ಮಿತ್ರವಿಂದ ಗೋವಿಂದ. ಇದನ್ನು ಬರೆದವರು ಯಾರು ಅಂತಿದ್ದಂಗೆ ಸಿಂಗರಾರ್ಯ. ಕನ್ನಡದ ಮೊದಲ ನಾಟಕ ಬಂದ್ಬಿಟ್ಟು ಮಿತ್ರವಿಂದ ಗೋವಿಂದ. ಈ ನಾಟಕದ ಕರ್ತೃ ಬಂದ್ಬಿಟ್ಟು ಸಿಂಗರಾರ್ಯ. ಕನ್ನಡದ ಮೊದಲ ಪತ್ರಿಕೆ ಮಂಗಳೂರು ಸಮಾಚಾರ ಎಷ್ಟರಲ್ಲಿ ಸ್ಥಾಪನೆ ಆಯಿತು ಅಂತಿದ್ದಂಗೆ 1843ರಲ್ಲಿ ಮಂಗಳೂರು ಸಮಾಚಾರ ಪತ್ರಿಕೆ ಸ್ಥಾಪನೆ ಆಗುತ್ತೆ. ಕನ್ನಡದ ಮೊದಲ ಪತ್ರಿಕೆ ಎಂಬ ಹೆಗ್ಗಳಿಕೆಯನ್ನು ಕೂಡ ಈ ಮಂಗಳೂರು ಸಮಾಚಾರ ಪತ್ರಿಕೆಗೆ ಲಭಿಸಿದೆ. ಕನ್ನಡದ ಮೊದಲ ಅಲಂಕಾರ ಗ್ರಂಥ. ಸರಿಯಾದ ಆನ್ಸರ್ ಬಂದ್ಬಿಟ್ಟು ಕಾವ್ಯಾವಲೋಕನ. ಈ ಕೃತಿಯ ಕರ್ತೃ ಬಂದ್ಬಿಟ್ಟು ಎರಡನೇ ನಾಗವರ್ಮ. ಕನ್ನಡದ ಮೊದಲ ಛಂದೋ ಗ್ರಂಥ. ಇದಕ್ಕೆ ಸರಿಯಾದ ಆನ್ಸರ್ ಬಂದ್ಬಿಟ್ಟು ಛಂದೋಂಬುದಿ. ಇದನ್ನು ಬರೆದವರು ಯಾರು ಅಂತಿದ್ದಂಗೆ ಒಂದನೇ ನಾಗವರ್ಮ.